ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಪರಾಜಯದಿಂದ ದುಃಖಿತನಾದ ರಾವಣನು ಕುಂಭಕರ್ಣನನ್ನು ಎಚ್ಚರಗೊಳಿಸುವುದು. ಅಣ್ಣನನ್ನು ಕಾಣಲು ಹೋಗುತ್ತಿದ್ದ ಕುಂಭಕರ್ಣನನ್ನು ನೋಡಿ ವಾನರ ಸೈನಿಕರು ಭಯಗೊಂಡುದು ಎಂಬ 60ನೆಯ ಸರ್ಗಕ್ಕೆ ಸ್ವಾಗತ. ಸಪ್ರವಿಶ್ಯ ಪುರೀಂ ಲಂಕಾಂ ರಾಮಬಾಣ ಭಯಾರ್ಧಿತಃ ಭಗ್ನದರ್ಪಸ್ತದಾ ರಾಜ ಬಭೂವ ವ್ಯಥಿತೇಂದ್ರಿಯ. ಶ್ರೀರಾಮ ಬಾಣಗಳ ಭಯದಿಂದ ಪೀಡಿತನಾದ ರಾವಣನು ರಣರಂಗದಿಂದ ಲಂಕೆಗೆ ಹೋದನು. ಅವನ ದರ್ಪವೆಲ್ಲವೂ ಉಡುಗಿ ಹೋಗಿದ್ದಿತು. ಮನಸ್ಸು ವ್ಯಥೆಯಿಂದ ವ್ಯಗ್ರವಾಗಿದ್ದಿತು. ಸಿಂಹದಿಂದ ಆನೆಯು ಪರಾಜಿತವಾಗುವಂತೆ, ಗರುಡನಿಂದ ಸರ್ಪವು ಪರಾಜಿತವಾಗುವಂತೆ ಮಹಾತ್ಮನಾದ ಶ್ರೀರಾಮನಿಂದ ರಾವಣನು ಪರಾಜಿತನಾಗಿದ್ದನು. ಶ್ರೀರಾಮನ ಬ್ರಹ್ಮದಂಡ ಸದೃಶವಾದ ಮತ್ತು ಮಿಂಚಿನಂತೆ ತೇಜೋಮಯವಾಗಿದ್ದ ಬಾಣಗಳನ್ನು ನೆನೆದು ರಾವಣನು ಮನಸ್ಸಿನಲ್ಲಿಯೇ ದುಃಖಿಸಿದನು. ಸುವರ್ಣಮಯವಾದ ಶ್ರೇಷ್ಠವಾದ ಸಿಂಹಾಸನದಲ್ಲಿ ಕುಳಿತು ರಾಕ್ಷಸರ ಕಡೆಗೆ ನೋಡುತ್ತಾ ಈ ಮಾತುಗಳನ್ನು ಹೇಳಿದನು. ಸರ್ವಂ ತತ್ ಖಲು ಮೇ ಮೋಘಂ ಯತೃಪ್ತಂ ಯತ್ತಪ್ತಂ ಪರಮಂ ತಪಃ ಯತ್ಸಮಾನೋ ಮಹೇಂದ್ರೇಣ ಮಾನುಷೇಣಾಸ್ಮಿ ನಿರ್ಜಿತಃ. ನಾನು ಎಂತೆಂತಹ ಮಹಾ ತಪಸ್ಸುಗಳನ್ನು ಮಾಡಿದ್ದೆನೋ ಅವೆಲ್ಲವೂ ವ್ಯರ್ಥವಾಗಿ ಹೋಯಿತು. ಏಕೆಂದರೆ ಮಹೇಂದ್ರನ ಪರಾಕ್ರಮಕ್ಕೆ ಸಾಟಿಯಾದ ಪರಾಕ್ರಮವುಳ್ಳವನಾಗಿದ್ದ ನಾನು ಇಂದು ಒಬ್ಬ ಸಾಮಾನ್ಯ ಮನುಷ್ಯನಿಂದ ಪರಾಜಿತನಾದನು. ಇದಂ ತದ್ ಬ್ರಹ್ಮಣೋ ಘೋರಂ ವಾಕ್ಯಂ ಮಾಮಭ್ಯುಪಸ್ಥಿತಂ ಮಾನುಷೇಭ್ಯೋ ವಿಜಾನೀಹಿ ಭಯಂ ತ್ವಮಿತಿ ತತ್ತಥಾ. ಬ್ರಹ್ಮನು ಹೇಳಿದ್ದ ಘೋರವಾದ ವಾಕ್ಯವೊಂದು ಈಗ ಕಾರ್ಯರೂಪದಲ್ಲಿ ಸನ್ನಿಹಿತವಾಗಿದೆ. ನಿನಗೆ ಮನುಷ್ಯರಿಂದ ಭಯವಿದೆ, ಈ ವಿಷಯವನ್ನು ನೀನು ಚೆನ್ನಾಗಿ ತಿಳಿದಿರು ಎಂಬ ಈ ಘೋರ ವಾಕ್ಯವನ್ನು ಬ್ರಹ್ಮನು ಹೇಳಿದ್ದನು. ದೇವ ದಾನವ ಗಂಧರ್ವ ಯಕ್ಷ ರಾಕ್ಷಸ ಪನ್ನಗರಿಂದಲೂ ನಾನು ಅವಧ್ಯತ್ವವನ್ನು ಪ್ರಾರ್ಥಿಸಿದ್ದೆನು. ಆದರೆ ಮನುಷ್ಯರಿಂದ ಅವಧ್ಯತ್ವವನ್ನು ಯಾಚಿಸಲಿಲ್ಲ. ಹಿಂದೆ ಇಕ್ಷ್ವಾಕು ಕುಲದ ರಾಜನಾಗಿದ್ದ ಅನರಣ್ಯನೆಂಬ ರಾಜನು ನನಗೆ ಹೀಗೆ ಶಾಪವನ್ನಿತ್ತಿದ್ದನು. ಉತ್ಪತ್ಸ್ಯತೆ ಹಿ ಮದ್ವಂಶೇ ಪುರುಷೋ ರಾಕ್ಷಸಾಧಮಃ ಯಸ್ತ್ವಾಂ ಸಪುತ್ರಂ ಸಾಮಾತ್ಯಂ ಸಬಲಂ ಸಾಶ್ವಸಾರಥಿಂ ನಿಹನಿಷ್ಯತಿ ಸಂಗ್ರಾಮೇ ತ್ವಾಂ ಕುಲಾಧಮ ದುರ್ಮತೆ. ರಾಕ್ಷಸಾಧಮನೆ, ಕುಲಾಧಮನೆ, ದುರ್ಮತಿಯೇ, ಪುತ್ರ, ಮಂತ್ರಿ, ಸೇನಾಪತಿ, ಅಶ್ವ ಸಾರಥಿಗಳ ಸಮೇತವಾಗಿ ನಿನ್ನನ್ನು ಸಂಹರಿಸುವ ವೀರ ಪುರುಷನು ನನ್ನ ವಂಶದಲ್ಲಿಯೇ ಹುಟ್ಟುವನು. ಅನರಣ್ಯನು ಹೇಳಿದ್ದ ಆ ಪುರುಷನು ದಶರಥನ ಮಗನಾದ ಮತ್ತು ಇಕ್ಷ್ವಾಕು ಕುಲಸಂಭೂತನಾದ ಈ ರಾಮನೆಂದೇ ನಾನು ಭಾವಿಸುತ್ತೇನೆ. ಶಪ್ತೋಹಂ ವೇದವತ್ಯಾಚ ಯದಾ ಸಾ ದರ್ಶಿತಾಪುರ ಸೇಯಂ ಸೀತಾ ಮಹಾಭಾಗ ಜಾತ ಜನಕನಂದಿನಿ. ಅದು ಅಲ್ಲದೆ ಹಿಂದೆ ನನ್ನನ್ನು ವೇದವತಿಯು ಶಪಿಸಿದ್ದಳು. ಅವಳನ್ನು ನನ್ನ ವಶಳಾಗುವಂತೆ ಬಲಾತ್ಕರಿಸಿದ್ದೆನು. ಅವಳೇ ಮಹಾಭಾಗ್ಯಶಾಲಿನಿಯಾದ ಜನಕನ ಮಗಳಾಗಿ ಹುಟ್ಟಿರುವ ಈ ಸೀತಾದೇವಿ ಇರಬೇಕು. ಉಮಾನಂದೀಶ್ವರಶ್ಚಾಪಿ ರಂಭಾ ವರುಣ ಕನ್ಯಕ ಯಥೋಕ್ತಸ್ತಪಸಾ ಪ್ರಾಪ್ತಂ ನಮಿಥ್ಯಾ ಭಾಷಿ ಋಷಿ ಭಾಷಿತಂ. ಇದೇ ರೀತಿಯಲ್ಲಿ ಪಾರ್ವತಿ, ನಂದೀಶ್ವರ, ರಂಭೆ, ವರುಣನ ಮಗಳು ಇವರು ಕೂಡ ನನಗೆ ಶಾಪಗಳನ್ನಿತ್ತಿದ್ದರು. ಅವರು ಹೇಳಿದ್ದಂತೆಯೇ ಈಗ ಎಲ್ಲವೂ ನಡೆಯುತ್ತಿದೆ. ನಾನು ಅವರ ಶಾಪಗಳ ಫಲವನ್ನು ಈಗ ಅನುಭವಿಸುತ್ತಿದ್ದೇನೆ. ಋಷಿಗಳ ಮಾತು ಎಂದಿಗೂ ಸುಳ್ಳಾಗುವುದಿಲ್ಲ. ಆ ಶಾಪಗಳೇ ನನಗೆಂದು ಭಯಕ್ಕೆ ಕಾರಣಗಳಾಗಿವೆ. ಆದರೂ ಈ ಸಂಕಟದ ಪರಿಹಾರಕ್ಕಾಗಿ ನೀವೆಲ್ಲರೂ ಸೇರಿ ಪ್ರಯತ್ನಿಸುವುದು ಯುಕ್ತವಾಗಿದೆ. ರಾಜಮಾರ್ಗಗಳಲ್ಲಿಯೂ ಮತ್ತು ಗೋಪುರಗಳ ಶಿಖರಗಳಲ್ಲಿಯೂ ರಕ್ಷಣೆಯ ಸಲುವಾಗಿ ರಾಕ್ಷಸರು ಉಪಸ್ಥಿತರಾಗಲಿ. ಹಾಗೆಯೇ ಅಪ್ರತಿಮವಾದ ಗಾಂಭೀರ್ಯವುಳ್ಳ ದೇವದಾನವರ ದರ್ಪಧ್ವಂಸಕನಾದ ಬ್ರಹ್ಮನ ಶಾಪದಿಂದಾಗಿ ಸರ್ವದಾ ನಿದ್ರಾವಶನಾಗಿಯೇ ಇರುವ ಕುಂಭಕರ್ಣನನ್ನು ಎಬ್ಬಿಸಿರಿ. ಮಹಾದ್ವಾರಗಳಲ್ಲಿ ನಿಂತು ರಕ್ಷಣೆಯನ್ನು ಪ್ರಯತ್ನಪೂರ್ವಕವಾಗಿ ಮಾಡಿರಿ. ಪ್ರಾಕಾರಗಳ ಮೇಲೆ ನಿಲ್ಲಿರಿ ಎಂಬುದಾಗಿ ರಾವಣನು ಬಲಾಧ್ಯಕ್ಷರಿಗೆ ಆಜ್ಞಾಪಿಸಿದನು. ಯುದ್ಧದಲ್ಲಿ ಪ್ರಹಸ್ತನ ಮರಣ ಮತ್ತು ತನ್ನ ಪರಾಜಯ ಇವು ರಾವಣನ ಮನಸ್ಸಿನಲ್ಲಿ ಬಹಳವಾಗಿ ನಾಟಿದ್ದಿತು. ಅವನು ತನ್ನ ಬಲಾಧ್ಯಕ್ಷರಿಗೆ ಪುನಃ ಹೇಳಿದನು, ನಾನಾದರೂ ದುಃಖಿಯಾಗಿ ಚಿಂತಾವಶನಾಗಿ ಇಷ್ಟಾರ್ಥವು ಕೈಗೂಡದೆ ಸದಾ ಎಚ್ಚರಗೊಂಡೇ ಇರುವೆನು. ಆದರೆ ಈ ನನ್ನ ತಮ್ಮ ಕುಂಭಕರ್ಣನಾದರೂ ಸುಖವಾಗಿ ಮಲಗಿದ್ದಾನೆ. ಅವನಿಗೆ ಚಿಂತೆ ಎಂಬುದೇ ಇಲ್ಲ. ಕಾಲನಿಂದ ವಿನಾಶಗೊಳಿಸಲ್ಪಟ್ಟ ಬುದ್ಧಿಯುಳ್ಳವನಾಗಿದ್ದಾನೆ. ಅವನು ಕೆಲವು ವೇಳೆ 9 ತಿಂಗಳು ಮಲಗುತ್ತಾನೆ, ಕೆಲವು ವೇಳೆ 7 ತಿಂಗಳು, ಕೆಲವು ವೇಳೆ 10, ಕೆಲವು ವೇಳೆ 8 ತಿಂಗಳು ಮಲಗುತ್ತಾನೆ. ಇನ್ನು 9 ದಿವಸಗಳ ಹಿಂದೆ ತಾನೇ ಅವನು ನನ್ನೊಡನೆ ಮಂತ್ರಾಲೋಚನೆ ಮಾಡಿ ಮಲಗಿದನು. ಮಹಾಬಲನಾದ ಎಲ್ಲ ರಾಕ್ಷಸರಿಗೂ ಶ್ರೇಷ್ಠನಾದ ಕುಂಭಕರ್ಣನನ್ನು ನೀವು ಈಗಲೇ ಹೋಗಿ ಎಬ್ಬಿಸಿರಿ. ಯುದ್ಧದಲ್ಲಿ ಮಹಾಬಾಹುವಾದ ಅವನು ವಾನರರನ್ನು ರಾಜಪುತ್ರರನ್ನು ಬಹಳ ಬೇಗ ಸಂಹರಿಸುತ್ತಾನೆ. ಸಮಸ್ತ ರಾಕ್ಷಸರಿಗೂ ಮುಖ್ಯನಾಗಿರುವ ಅವನು ಯುದ್ಧದಲ್ಲಿ ಕೇತುವಿನಂತೆ ಇರುತ್ತಾನೆ. ಆದರೆ ಅವನು ಯಾವಾಗಲೂ ಗ್ರಾಮ್ಯ ಸುಖದಲ್ಲಿಯೇ ಆಸಕ್ತನಾಗಿದ್ದು ಮಲಗಿಯೇ ಇರುತ್ತಾನೆ. ಈಗ ನಾವು ಕುಂಭಕರ್ಣನನ್ನೇನಾದರೂ ಎಚ್ಚರಗೊಳಿಸಿದರೆ ಸುದಾರುಣವಾದ ಆ ಯುದ್ಧದಲ್ಲಿ ರಾಮನಿಂದ ಪರಾಜಿತನಾಗಿ ಬಂದಿರುವ ನನಗೆ ಇನ್ನು ಮುಂದೆ ಪರಾಜಯದಿಂದ ಶೋಕವುಂಟಾಗುವುದಿಲ್ಲ. ಅವನೆದ್ದರೆ ನಮಗೆ ಪರಾಜಯವೆಂಬುದೇ ಇಲ್ಲ. ಇಂತಹ ಸಂಕಟದ ಸಮಯದಲ್ಲಿಯೂ ಕುಂಭಕರ್ಣನು ನಮಗೆ ಸಹಾಯ ಮಾಡಲು ಅಸಮರ್ಥನಾದರೆ ಅವನಿಗೆ ಇಂದ್ರನ ಪರಾಕ್ರಮಕ್ಕೆ ಸಮಾನವಾದ ಪರಾಕ್ರಮವಿದ್ದು ತಾನೇ ಏನು ಪ್ರಯೋಜನ? ಇಂತಹವನನ್ನು ಕಟ್ಟಿಕೊಂಡು ನಾನೇನು ಮಾಡಲಿ?
ರಾಕ್ಷಸೇಂದ್ರನಾದ ರಾವಣನ ಆ ಮಾತನ್ನು ಕೇಳಿ ರಾಕ್ಷಸರೆಲ್ಲರೂ ಗಾಬರಿಗೊಂಡು ಕುಂಭಕರ್ಣನ ಅರಮನೆಗೆ ಹೋದರು. ರಾವಣನಿಂದ ಅಜ್ಞಪ್ತರಾದ ರಕ್ತ ಮಾಂಸ ಭೋಜಿಗಳಾದ ರಾಕ್ಷಸರು ಗಂಧ ಮಾಲ್ಯಗಳನ್ನು ಭಕ್ಷ್ಯ ಭೋಜ್ಯಾದಿಗಳನ್ನು ತೆಗೆದುಕೊಂಡು ಕುಂಭಕರ್ಣನ ಬಳಿಗೆ ಹೋದರು. ಕುಂಭಕರ್ಣನು ಒಂದು ಗುಹೆಯಲ್ಲಿ ಮಲಗಿದ್ದನು. ಅದು ಬಹಳ ರಮ್ಯವಾಗಿದ್ದಿತು. ಪುಷ್ಪಗಂಧವು ಎಲ್ಲ ಕಡೆಗಳಲ್ಲಿಯೂ ಹರಡಿಕೊಂಡಿದ್ದಿತು. ಅದು ಒಂದು ಯೋಜನದಷ್ಟು ಅಗಲವು ಒಂದು ಯೋಜನದಷ್ಟು ಉದ್ದವೂ ಎದ್ದಿತು. ಆ ಗುಹೆಗೆ ದೊಡ್ಡ ಮಹಾದ್ವಾರವಿದ್ದಿತು. ಗುಹೆಯನ್ನು ಪ್ರವೇಶಿಸಲು ಹೋದ ರಾಕ್ಷಸರು ಕುಂಭಕರ್ಣನು ಬಿಟ್ಟ ಉಸಿರಿನ ವೇಗಕ್ಕೆ ಹಿಂದಕ್ಕೆ ತಳ್ಳಲ್ಪಟ್ಟರು. ಅವನು ಒಳಕ್ಕೆ ಹೋಗುತ್ತಿದ್ದ ಉಸಿರನ್ನು ಆಶ್ರಯಿಸಿ ಬಹಳ ಬಹಳ ಕಷ್ಟದಿಂದ ಅವರೆಲ್ಲರೂ ಗುಹೆಯೊಳಗೆ ಪ್ರವೇಶಿಸಿದರು. ರತ್ನ ಮತ್ತು ಸುವರ್ಣಗಳಿಂದ ಖಚಿತವಾದ ನೆಲದಿಂದ ಕೂಡಿದ್ದ ಅತ್ಯಂತ ಸುಂದರವಾದ ಗುಹೆಯೊಳಗೆ ಹೋಗಿ ರಾಕ್ಷಸ ಶ್ರೇಷ್ಠರು ಅಲ್ಲಿ ಮಲಗಿದ್ದ ಭಯಂಕರ ಪರಾಕ್ರಮನಾದ ಕುಂಭಕರ್ಣನನ್ನು ನೋಡಿದರು. ಹರಡಿಕೊಂಡ ಪರ್ವತದಂತೆ ವಿಕಾರವಾದ ರೀತಿಯಲ್ಲಿ ಬಿದ್ದುಕೊಂಡಿದ್ದ ಮಹಾನಿದ್ರನಾದ ಕುಂಭಕರ್ಣನನ್ನು ಎಲ್ಲರೂ ಸೇರಿ ಎಚ್ಚರಗೊಳಿಸಲು ಪ್ರಾರಂಭಿಸಿದರು. ಅವನ ಶರೀರವು ನಿಮಿರಿ ನಿಂತ ರೋಮ ಕೋಟೆಯಿಂದ ಕೂಡಿದ್ದಿತು. ಸರ್ಪದಂತೆ ಬಹಳ ದೀರ್ಘವಾಗಿ ಉಸಿರು ಬಿಡುತ್ತಿದ್ದನು. ಉಚ್ಛ್ವಾಸ ನಿಶ್ವಾಸಗಳಿಂದ ತನ್ನ ಸಮೀಪದಲ್ಲಿ ನಿಂತಿದ್ದವರನ್ನು ಅಲ್ಲಿಂದ ಎಲ್ಲಿಗೂ ಇಲ್ಲಿಂದಲ್ಲಿಗೂ ಸುತ್ತಾಡಿಸಿ ಬಿಡುತ್ತಿದ್ದನು. ಅವನ ಮೂಗಿನ ಎರಡು ಹೊಳ್ಳೆಗಳು ಭಯಂಕರವಾಗಿದ್ದವು. ಮುಖವು ಪಾತಾಳದಂತೆ ವಿಶಾಲವಾಗಿದ್ದಿತು. ಸಮಗ್ರವಾದ ಶರೀರವು ಹಾಸಿಗೆಯ ಮೇಲಿದ್ದಿತು. ಅವನ ಶರೀರದಿಂದ ರಕ್ತ ಮತ್ತು ಮೇಧಸ್ಸುಗಳ ವಾಸನೆಯು ಹೊರಸೂಸುತ್ತಿದ್ದಿತು. ಭುಜಗಳಲ್ಲಿ ಚಿನ್ನದ ತೋಳ್ಬಳೆಗಳಿದ್ದವು. ಅವನು ತಲೆಯಲ್ಲಿ ಜಾಜ್ವಲ್ಯಮಾನವಾದ ಕಿರೀಟವನ್ನು ಧರಿಸಿದ್ದು ಸೂರ್ಯ ದೇವನಂತೆ ಪ್ರಭೆಯಿಂದ ಪ್ರಕಾಶಿಸುತ್ತಿದ್ದನು. ಹಾಗಿದ್ದ ರಾಕ್ಷಸ ಶ್ರೇಷ್ಠನಾದ ಶತ್ರುಸೂದನನಾದ ಕುಂಭಕರ್ಣನನ್ನು ರಾವಣನ ಸೇವಕರು ನೋಡಿದರು. ಬಳಿಕ ಮಹಾಕಾಯರಾದ ರಾಕ್ಷಸರು ಕುಂಭಕರ್ಣನ ಮುಂದೆ ಮೇರು ಪರ್ವತ ಸದೃಶವಾದ ಅತ್ಯಂತ ತೃಪ್ತಿಯನ್ನುಂಟು ಮಾಡುವ ಪ್ರಾಣಿಗಳ ರಾಶಿಯನ್ನೇ ಅವನ ಭೋಜನಕ್ಕಾಗಿ ಕಲ್ಪಿಸಿದರು. ಶ್ರೇಷ್ಠರಾದ ಆ ರಾಕ್ಷಸರು ಜಿಂಕೆ, ಎಮ್ಮೆ, ಹಂದಿ ಮುಂತಾದ ಪ್ರಾಣಿಗಳ ರಾಶಿಗಳನ್ನೇ ಅವನ ಮುಂದೆ ಪೇರಿಸಿದರು. ಅದ್ಭುತವಾದ ಅನ್ನದ ರಾಶಿಯನ್ನು ಸಿದ್ಧಪಡಿಸಿದರು. ಅನಂತರ ದೇವಶತ್ರುಗಳಾದ ರಾಕ್ಷಸರು ರಕ್ತದಿಂದ ತುಂಬಿದ ಗಡಿಗೆಗಳನ್ನು, ವಿಧ ವಿಧವಾದ ಮಾಂಸಗಳನ್ನು ಅವನ ಮುಂದಿಟ್ಟರು. ಅನಂತರ ಅವರು ಶತ್ರುತಾಪಕನಾದ ಕುಂಭಕರ್ಣನ ಶರೀರಕ್ಕೆ ಬಹುಮೂಲ್ಯವಾದ ಚಂದನವನ್ನು ಲೇಪಿಸಿದರು. ದಿವ್ಯವಾದ ಸುಗಂಧಿತವಾದ ಪುಷ್ಪಗಳನ್ನು, ಗಂಧವನ್ನು ಮೂಸಿಸಿದರು. ಧೂಪ ಗಂಧಗಳನ್ನು ಸರ್ವತ್ರ ಹರಡಿದರು. ಶತ್ರುತಾಪಕನಾದ ಕುಂಭಕರ್ಣನನ್ನು ಬಗೆ ಬಗೆಯಾಗಿ ಸ್ತೋತ್ರ ಮಾಡಿದರು. ಆಗಿಂದಾಗ್ಗೆ ಮೇಘಗಳೋಪಾದಿಯಲ್ಲಿ ರಾಕ್ಷಸರು ಕುಂಭಕರ್ಣನನ್ನು ಎಚ್ಚರಗೊಳಿಸುವ ಸಲುವಾಗಿ ಸಿಂಹನಾದಗಳನ್ನು ಮಾಡುತ್ತಿದ್ದರು. ಆದರೂ ಕುಂಭಕರ್ಣನು ಎಚ್ಚರಗೊಳ್ಳಲಿಲ್ಲ. ಅಸಹನೆಯಿಂದಾಗಿ ರಾಕ್ಷಸರು ಚಂದ್ರ ಸದೃಶವಾದ ಪ್ರಭೆಯಿಂದ ಕೂಡಿದ್ದ ಶಂಖಗಳನ್ನು ಏಕಕಾಲದಲ್ಲಿ ಊದಿದರು. ಭಯಂಕರವಾದ ಧ್ವನಿಯಿಂದ ಒಟ್ಟಿಗೆ ಗರ್ಜನೆ ಮಾಡಿದರು.
ಕುಂಭಕರ್ಣನನ್ನು ಎಚ್ಚರಗೊಳಿಸಲು ರಾಕ್ಷಸರು ಸಿಂಹನಾದ ಮಾಡುತ್ತಿದ್ದರು. ಭುಜಗಳನ್ನು ಬಲವಾಗಿ ತಟ್ಟಿಕೊಳ್ಳುತ್ತಿದ್ದರು. ಅವನ ಮೇಲೆ ಭಾರವಾದ ಪದಾರ್ಥಗಳನ್ನು ಎಸೆಯುತ್ತಿದ್ದರು. ಕುಂಭಕರ್ಣನನ್ನು ಎಬ್ಬಿಸುವ ಸಲುವಾಗಿ ಆ ರಾಕ್ಷಸರೆಲ್ಲರೂ ಗಟ್ಟಿಯಾಗಿ ಕಿರಿಚಾಡುತ್ತಿದ್ದರು. ಶಂಖ ಧ್ವನಿಗಳಿಂದ ಕೂಡಿದ ಭೇರಿ ಪಟಹ ಶಬ್ದಗಳನ್ನು, ಭುಜ ತಟ್ಟುವ ಮತ್ತು ತೊಡೆ ತಟ್ಟುವ ಶಬ್ದಗಳನ್ನು, ಗರ್ಜನೆಗಳನ್ನು, ಸಿಂಹನಾದಗಳನ್ನು ಕೇಳಿ ಭಯಗೊಂಡ ಪಕ್ಷಿಗಳು ದಿಕ್ಕಾಪಾಲಾಗಿ ಹಾರತೊಡಗಿದವು. ಆಕಾಶಕ್ಕೆ ಹಾರಿದ ಪಕ್ಷಿಗಳು ಸ್ವಲ್ಪ ಹೊತ್ತಿನಲ್ಲಿಯೇ ಕೆಳಕ್ಕೆ ಬಿದ್ದು ಬಿಟ್ಟವು. ಮಹಾ ಕೋಲಾಹಲ ಧ್ವನಿಗಳಿಂದಲೂ ಕುಂಭಕರ್ಣನು ಎಚ್ಚರಗೊಳ್ಳದಿದ್ದಾಗ ಎಲ್ಲ ರಾಕ್ಷಸರು ಅವನನ್ನು ಎಚ್ಚರಗೊಳಿಸಲು ಭುಷುಂಡಿ, ಮುಸಲ, ಗದಾಯುಧಗಳನ್ನು ತಂದರು. ಭೂಮಿಯಲ್ಲಿ ಮಲಗಿ ನಿದ್ರಿಸುತ್ತಿದ್ದ ಕುಂಭಕರ್ಣನನ್ನು ಪ್ರಚಂಡರಾದ ರಾಕ್ಷಸರು ಪರ್ವತದ ಶಿಖರಗಳಿಂದಲೂ ಒನಕೆಗಳಿಂದಲೂ ಗದೆಗಳಿಂದಲೂ ಮುದ್ಗರಗಳಿಂದಲೂ ಮುಷ್ಟಿಗಳಿಂದಲೂ ಅವನ ವಕ್ಷಸ್ಥಳದಲ್ಲಿ ಪ್ರಹರಿಸಿದರು. ಕ್ಷಣ ಕ್ಷಣಕ್ಕೂ ವೇಗದಿಂದ ಹೊರಬರುತ್ತಿದ್ದ ಕುಂಭಕರ್ಣನ ನಿಶ್ವಾಸದ ಗಾಳಿಗೆ ಎದುರಾಗಿ ನಿಲ್ಲಲು ರಾಕ್ಷಸರಿಗೆ ಸಾಧ್ಯವಾಗಲಿಲ್ಲ. ಆಗ ವಸ್ತ್ರಗಳನ್ನು ಬಿಗಿಯಾಗಿ ಕಟ್ಟಿಕೊಂಡಿದ್ದ 10,000 ರಾಕ್ಷಸರು ಏಕಕಾಲದಲ್ಲಿ ಮೃದಂಗ, ಪಣವ, ಭೇರಿಗಳನ್ನು ಬಾರಿಸತೊಡಗಿದರು. ಶಂಖಗಳನ್ನು ಊದತೊಡಗಿದರು. ಕುಂಭವಾದ್ಯಗಳನ್ನು ಬಾರಿಸತೊಡಗಿದರು. ಹೀಗೆ ಕಪ್ಪಾದ ಅಂಜನ ಪರ್ವತಂತೆ ಕಾಣುತ್ತಿದ್ದ ಕುಂಭಕರ್ಣನನ್ನು ರಾಕ್ಷಸರು ಎಚ್ಚರಗೊಳಿಸಲು ಪ್ರಯತ್ನಿಸುತ್ತಿದ್ದರು. ಪರ್ವತ ಶಿಖರಗಳಿಂದ ಪ್ರಹರಿಸಿದರು, ರಣವಾದ್ಯಗಳನ್ನು ನುಡಿಸುತ್ತಿದ್ದರು, ಗರ್ಜನೆಗಳನ್ನು ಮಾಡುತ್ತಿದ್ದರು. ಕುಂಭಕರ್ಣನು ಎಚ್ಚರಗೊಳ್ಳದಿರಲು ರಾಕ್ಷಸರು ಅವನನ್ನು ಎಬ್ಬಿಸುವ ಸಲುವಾಗಿ ಇನ್ನೂ ಗುರುತರವೂ ಮತ್ತು ದಾರುಣವೂ ಆದ ಪ್ರಯತ್ನಗಳನ್ನು ಮಾಡತೊಡಗಿದರು. ಕುದುರೆಗಳನ್ನು, ಒಂಟೆಗಳನ್ನು, ಕತ್ತೆಗಳನ್ನು, ಆನೆಗಳನ್ನು ಅವನ ಸುತ್ತಲೂ ನಿಲ್ಲಿಸಿ ದಂಡಗಳಿಂದಲೂ ಮತ್ತು ಅಂಕುಶಗಳಿಂದಲೂ ಅವನ್ನು ಪ್ರಹರಿಸಿ ಕುಂಭಕರ್ಣನ ಮೇಲೆ ಹತ್ತಿಸಿದರು. ಶಕ್ತಿ ಮೀರಿ ರಣವಾದ್ಯಗಾರರು ಭೇರಿ, ಶಂಖ, ಮೃದಂಗಗಳನ್ನು ಬಾರಿಸಿದರು. ಮುಳ್ಳಿನಿಂದ ಕೂಡಿದ ದೊಣ್ಣೆಗಳಿಂದಲೂ ಮುದ್ಗರ ಮುಸಲಗಳಿಂದಲೂ ಅವನ ಶರೀರದ ಎಲ್ಲೆಡೆಗಳಲ್ಲೂ ಪ್ರಹರಿಸಿದರು. ಆ ಶಬ್ದದಿಂದ ಪರ್ವತ ವನಗಳಿಂದ ಕೂಡಿದ ಲಂಕೆಯೇ ತುಂಬಿ ಹೋಯಿತು. ಆದರೆ ಕುಂಭಕರ್ಣನು ಮಾತ್ರ ಎಚ್ಚರಗೊಳ್ಳಲಿಲ್ಲ. ಸುತ್ತಲೂ ಯಥಾಯೋಗ್ಯವಾಗಿ ಇಡಲ್ಪಟ್ಟಿದ್ದ ಸುಂದರವಾದ ಮತ್ತು ಸುವರ್ಣಮಯವಾದ ದಂಡಗಳಿಂದ 1,000 ಭೇರಿಗಳನ್ನು ಏಕಕಾಲದಲ್ಲಿ ಬಾರಿಸಿದರು. ಇಷ್ಟು ಮಾಡಿದರು ಅತಿ ನಿದ್ರನಾದ ಶಾಪಾಭಿಭೂತನಾಗಿದ್ದ ಕುಂಭಕರ್ಣನು ಎಚ್ಚರಗೊಳ್ಳದಿರಲು ರಾಕ್ಷಸರಿಗೆ ಬಹಳ ಕೋಪ ಬಂದಿತು. ಭಯಂಕರ ಪರಾಕ್ರಮಿಗಳಾದ ಕ್ರೋಧಾಭಿಭೂತರಾಗಿದ್ದ ರಾಕ್ಷಸರು ಅವನನ್ನು ಎಚ್ಚರಗೊಳಿಸುವ ಸಲುವಾಗಿ ಮತ್ತೊಂದು ರೀತಿಯಲ್ಲಿ ತಮ್ಮ ಪರಾಕ್ರಮವನ್ನು ಪ್ರಕಟಗೊಳಿಸಿದರು. ಆ ರಾಕ್ಷಸರಲ್ಲಿ ಕೆಲವರು ಭೇರಿಗಳನ್ನು ಬಾರಿಸುತ್ತಿದ್ದರು, ಕೆಲವರು ಗಟ್ಟಿಯಾಗಿ ಗರ್ಜನೆಗಳನ್ನು ಮಾಡುತ್ತಿದ್ದರು, ಕೆಲವರು ಅವನ ಕೂದಲುಗಳನ್ನು ಕೀಳುತ್ತಿದ್ದರು, ಕೆಲವರು ಕಿವಿಗಳನ್ನು ಕಚ್ಚುತ್ತಿದ್ದರು, ಕೆಲವರು 100 ಬಿಂದಿಗೆ ನೀರನ್ನು ಎರಡು ಕಿವಿಗಳಲ್ಲಿಯೂ ಸುರಿಯುತ್ತಿದ್ದರು. ಆದರೂ ಮಹಾ ನಿದ್ರಾವಶನಾಗಿದ್ದ ಕುಂಭಕರ್ಣನು ಸ್ವಲ್ಪವಾದರೂ ಅಲುಗಾಡಲೂ ಇಲ್ಲ, ಮುಳ್ಳಿನಿಂದ ಕೂಡಿದ ಮುದ್ಗರಗಳನ್ನು ಹಿಡಿದಿದ್ದ ಬಲಿಷ್ಠರಾಗಿದ್ದ ಕೆಲವು ರಾಕ್ಷಸರು ಕುಂಭಕರ್ಣನ ಎದೆ, ತಲೆ ಮತ್ತು ಅಂಗಾಂಗಗಳಲ್ಲಿಯೂ ಸತತವಾಗಿ ಪ್ರಹರಿಸುತ್ತಿದ್ದರು. ಹಗ್ಗಗಳಿಂದ ಕಟ್ಟಲ್ಪಟ್ಟಿದ್ದ ಶತಗ್ನಿಗಳನ್ನು ಅವನ ಶರೀರದ ಎಲ್ಲ ಕಡೆಗಳಲ್ಲಿಯೂ ಎಳೆದಾಡಿದರು. ಆದರೂ ಮಹಾಕಾಯನಾದ ರಾಕ್ಷಸನು ಎಚ್ಚರಗೊಳ್ಳಲಿಲ್ಲ. ಅನಂತರ ಕಡೆಯದಾಗಿ 1000 ಆನೆಗಳನ್ನು ಅವನ ಶರೀರದ ಮೇಲೆ ಏಕಕಾಲದಲ್ಲಿ ನುಗ್ಗಿಸಿದರು. ಆಗಲೇ ಅವನಿಗೆ ಏನೋ ಮುಟ್ಟಿದಂತಾಗಿ ಎಚ್ಚರಗೊಂಡನು. ಪರ್ವತದ ಶಿಖರಗಳನ್ನು, ವೃಕ್ಷಗಳನ್ನು ರಾಕ್ಷಸರು ಅವನ ಮೇಲೆ ತಂದು ಹಾಕುತ್ತಿದ್ದರು. ಕುಂಭಕರ್ಣನಿಗೆ ಅವುಗಳ ಮೇಲೆ ಲಕ್ಷ್ಯವೇ ಇರಲಿಲ್ಲ. ಆ ಎಲ್ಲ ಮಹಾಪ್ರಹಾರಗಳನ್ನು ಅವನು ಲೆಕ್ಕಿಸಲೇ ಇಲ್ಲ. ಆದರೆ ಸಾವಿರಾರು ಆನೆಗಳು ಅವನ ಮೇಲೆ ಓಡಾಡಿದಾಗ ಅದರಿಂದ ಅವನು ಎಚ್ಚರಗೊಂಡು ಕೂಡಲೇ ನಿದ್ರಾ ಭಂಗದಿಂದಲೂ ಹಸಿವಿನಿಂದಲೂ ಆಕಳಿಸುತ್ತಾ ಮೇಲೆದ್ದು ಕುಳಿತನು. ಅವನ ಎರಡು ತೋಳುಗಳು ಆನೆಗಳ ಶರೀರಗಳಂತೆಯೂ ಪರ್ವತಗಳ ಶಿಖರಗಳಂತೆಯೂ ಕಾಣುತ್ತಿದ್ದವು. ವಜ್ರಾಯುಧವನ್ನು ಗೆದ್ದಿದ್ದ ಆ ತನ್ನ ಎರಡು ತೋಳುಗಳನ್ನು ಮುಂದಕ್ಕೆ ಚಾಚಿಕೊಂಡಿದ್ದ ಬಡಬಾಗ್ನಿಗೆ ಸಮಾನವಾಗಿ ಕಾಣುತ್ತಿದ್ದ ಮುಖವನ್ನು ತೆರೆದುಕೊಂಡಿದ್ದ ನಿಶಾಚರನು ವಿಕಾರ ಸ್ವರದಲ್ಲಿ ಆಕಳಿಸಿದನು. ಆಕಳಿಸುತ್ತಿದ್ದಾಗ ಪಾತಾಳ ಸದೃಶವಾಗಿದ್ದ ಕುಂಭಕರ್ಣನ ಮುಖವು ಮೇರು ಶಿಖರದಲ್ಲಿ ಆಗತಾನೇ ಉದಯಿಸಿದ ಸೂರ್ಯನಂತೆಯೇ ಕಾಣುತ್ತಿದ್ದಿತು. ಎಚ್ಚರಗೊಂಡ ಮಹಾಬಲಿಷ್ಠನಾದ ಕುಂಭಕರ್ಣನು ಹಾಗೆ ಆಕಳಿಸುತ್ತಿದ್ದಾಗ ಅವನ ನಿಶ್ವಾಸದಿಂದ ಹೊರಬಂದ ಗಾಳಿಯು ಪರ್ವತದಲ್ಲಿ ಬೀಸುವ ಗಾಳಿಗೆ ಸಮಾನವಾಗಿದ್ದಿತು. ಆಗ ತಾನೇ ಎಚ್ಚರಗೊಂಡ ಕುಂಭಕರ್ಣನ ಆ ಘೋರ ರೂಪವು ಪ್ರಳಯ ಕಾಲದಲ್ಲಿ ಸರ್ವ ಪ್ರಾಣಿಗಳನ್ನು ಸುಟ್ಟುಹಾಕುವ ಆಕಾಂಕ್ಷೆಯಿಂದ ಕೂಡಿರುವ ಕಾಲನಂತೆಯೇ ಇದ್ದಿತು. ಅವನ ದೊಡ್ಡ ದೊಡ್ಡ ಕಣ್ಣುಗಳು ಪ್ರಜ್ವಲಿಸುವ ಅಗ್ನಿಗೆ ಮತ್ತು ವಿದ್ಯುತ್ತಿಗೆ ಸಮಾನವಾದ ಮಹಾಗ್ರಹಗಳಂತೆಯೇ ಕಾಣುತ್ತಿದ್ದವು. ತನ್ನ ಬಳಿಯಲ್ಲಿಯೇ ರಾಕ್ಷಸರು ರಾಶಿ ಹಾಕಿದ್ದ ವಿಧ ವಿಧವಾದ ಭಕ್ಷ್ಯಗಳನ್ನು, ವರಾಹ ಮಹಿಷಗಳನ್ನು ನೋಡಿ ಮಹಾಬಲನಾದ ಕುಂಭಕರ್ಣನು ಕ್ಷಣಮಾತ್ರದಲ್ಲಿ ಎಲ್ಲವನ್ನೂ ತಿಂದು ಮುಗಿಸಿಬಿಟ್ಟನು. ಇಂದ್ರ ಶತ್ರುವಾದ ಬಹಳವಾಗಿ ಹಸಿದಿದ್ದ ಕುಂಭಕರ್ಣನು ಹೊಟ್ಟೆ ತುಂಬುವಷ್ಟು ಮಾಂಸವನ್ನು ಭಕ್ಷಿಸಿದನು. ಬಾಯಾರಿಕೆಯು ತೀರುವಷ್ಟು ರಕ್ತವನ್ನು ಕುಡಿದನು. ರಕ್ತ ಮಾಂಸಗಳನ್ನು ಯಥೇಚ್ಛವಾಗಿ ತಿಂದು ತೇಗಿದ ನಂತರ ಕುಂಭಕರ್ಣನು ತೃಪ್ತನಾಗಿರುವನೆಂದು ರಾಕ್ಷಸರು ಭಾವಿಸಿ ನೆಗೆದುಕೊಂಡು ಅವನ ಮುಂದೆ ಬಂದು ತಲೆಬಾಗಿ ನಮಸ್ಕರಿಸಿ ಅವನನ್ನು ಸುತ್ತುವರಿದು ನಿಂತರು. ಆ ಸಮಯದಲ್ಲಿ ಅವನ ಕಣ್ಣುಗಳು ನಿದ್ರೆಯ ಕಾರಣದಿಂದಾಗಿ ಅಪ್ರಸನ್ನವಾಗಿಯೂ ಮತ್ತು ಮಲಿನವಾಗಿಯೂ ಇದ್ದವು. ಎಲ್ಲ ಕಡೆಗಳಲ್ಲಿ ದೃಷ್ಟಿಯನ್ನು ಹಾಯಿಸುತ್ತಾ ಕುಂಭಕರ್ಣನು ಸುತ್ತಲೂ ನಿಂತಿದ್ದ ರಾಕ್ಷಸರನ್ನು ನೋಡಿದನು. ರಾಕ್ಷಸ ಶ್ರೇಷ್ಠನಾದ ಕುಂಭಕರ್ಣನು ಎಲ್ಲ ರಾಕ್ಷಸರನ್ನು ಸಂತೈಸಿದನು. ವಿಸ್ಮಿತನಾಗಿದ್ದ ಅವನು ತನ್ನನ್ನು ಎಚ್ಚರಗೊಳಿಸಲು ಕಾರಣವನ್ನು ರಾಕ್ಷಸರನ್ನು ಪ್ರಶ್ನಿಸಿದನು.
ರಾಕ್ಷಸ ಶ್ರೇಷ್ಠರೇ, ನೀವೆಲ್ಲರೂ ಸೇರಿ ನನ್ನನ್ನು ಆದರಪೂರ್ವಕವಾಗಿ ಏಕೆ ಎಚ್ಚರಗೊಳಿಸಿದಿರಿ? ರಾಜನು ಕುಶಲನಾಗಿರುವನಲ್ಲವೇ? ನಮಗೆ ಯಾರಿಂದಲೂ ಯಾವ ವಿಧವಾದ ಭಯವೂ ಇಲ್ಲ ಅಲ್ಲವೇ? ಅಥವಾ ಹೀಗೂ ಇರಬಹುದು, ಬೇರೆಯವರಿಂದ ನಮಗೆ ಮಹತ್ತರವಾದ ಭಯವು ಬಂದೊದಗಿದೆ. ಅದರ ನಿವಾರಣೆಗಾಗಿಯೇ ನೀವೆಲ್ಲರೂ ಸೇರಿ ನನ್ನನ್ನು ಎಚ್ಚರಗೊಳಿಸಿರಬಹುದು ಅಲ್ಲವೇ? ಈಗಲೇ ನಾನು ರಾಕ್ಷಸ ರಾಜನಿಗೆ ಸನ್ನಿಹಿತವಾಗಿರುವ ಭಯವನ್ನು ಬುಡ ಸಮೇತವಾಗಿ ಕಿತ್ತು ಹಾಕುತ್ತೇನೆ. ಮಹೇಂದ್ರನನ್ನಾದರೂ ಸೀಳಿ ಹಾಕುತ್ತೇನೆ. ಅಗ್ನಿಯನ್ನಾದರೂ ಶೀತಲಗೊಳಿಸುತ್ತೇನೆ. ಅಲ್ಪ ಸ್ವಲ್ಪ ಕಾರಣಗಳಿಗಾಗಿ ಮಲಗಿದ್ದ ನನ್ನನ್ನು ರಾಜನು ಎಚ್ಚರಗೊಳಿಸಲು ಹೇಳುತ್ತಿರಲಿಲ್ಲ. ಪ್ರಬಲವಾದ ಕಾರಣವೇ ಇರಬೇಕು. ಆದುದರಿಂದ ನನ್ನನ್ನು ಎಚ್ಚರಗೊಳಿಸಲು ಕಾರಣವೇನೆಂಬುದನ್ನು ಯಥಾವತ್ತಾಗಿ ಹೇಳಿರಿ. ಹೀಗೆ ಪ್ರಶ್ನಿಸಿದ ಶತ್ರು ದಮನನಾದ ಕ್ರುದ್ಧನಾಗಿದ್ದ ಕುಂಭಕರ್ಣನಿಗೆ ರಾವಣನ ಸಚಿವನಾದ ಯೂಪಾಕ್ಷನೆಂಬ ರಾಕ್ಷಸನು ಕೈಮುಗಿದುಕೊಂಡು ಹೇಳಿದನು, ನನು ದೈವ ಕೃತಂ ಕಿಂಚಿತ್ ಭಯಂ ಅಸ್ತಿ ಕದಾಚನ ಮಾನುಷಾನ್ನೋ ಭಯಂ ರಾಜಂ ಸ್ತುಮುಲಂ ಸಂಪ್ರಬಾಧತೆ. ಮಹಾರಾಜ, ದೇವತೆಗಳ ಸಂಬಂಧವಾಗಿ ನಮಗೆ ಯಾವಾಗಲೂ ಭಯವಿಲ್ಲ. ಈ ಸಮಯದಲ್ಲಿ ಒಬ್ಬ ಮನುಷ್ಯನಿಂದ ನಮಗೆ ಭಯವುಂಟಾಗಿ ನಮ್ಮನ್ನು ಬಾಧಿಸುತ್ತಿದೆ. ಈಗ ಮನುಷ್ಯನೊಬ್ಬನಿಂದ ನಮಗೆ ಭಯವುಂಟಾಗಿರುವಂತೆ ಈ ಹಿಂದೆ ನಮಗೆ ದೈತ್ಯರಿಂದಾಗಲಿ ದಾನವರಿಂದಾಗಲಿ ಇಂತಹ ಭಯ ಉಂಟಾಗಿರಲಿಲ್ಲ. ಪರ್ವತ ಸದೃಶರಾದ ವಾನರ ಸೈನಿಕರು ಈಗ ಲಂಕಾಪಟ್ಟಣವನ್ನು ಮುತ್ತಿಗೆ ಹಾಕಿದ್ದಾರೆ. ಸೀತಾಪಹರಣದಿಂದ ಸಂತಪ್ತನಾಗಿರುವ ರಾಮನಿಂದ ನಮಗೆ ಘೋರವಾದ ಭಯವುಂಟಾಗಿದೆ. ಈ ಹಿಂದೆ ಒಬ್ಬನೇ ವಾನರನು ಲಂಕಾ ಪಟ್ಟಣವನ್ನೇ ಸುಟ್ಟು ಹಾಕಿದನು. ಗಜ ಸೈನಿಕರ ಮತ್ತು ಅನುಯಾಯಿಗಳ ಸಮೇತನಾಗಿ ಅಕ್ಷಕುಮಾರನನ್ನು ಆ ವಾನರನು ಸಂಹರಿಸಿದನು. ಸೂರ್ಯ ಸಮಾನ ತೇಜಸ್ವಿಯಾದ ಶ್ರೀರಾಮನು ದೇವಕಂಟಕನಾದ ರಾಕ್ಷಸರ ಒಡೆಯನಾದ ಪೌಲಸ್ತ್ಯನನ್ನೇ ಪರಾಜಯಗೊಳಿಸಿ ಜೀವ ಸಹಿತವಾಗಿ ಲಂಕೆಗೆ ಕಳುಹಿಸಿಕೊಟ್ಟಿರುವನು. ದೇವತೆಗಳಾಗಲಿ ದೈತ್ಯ ದಾನವರಾಗಲಿ ರಾವಣನ ವಿಷಯದಲ್ಲಿ ಯಾವ ಕಾರ್ಯವನ್ನು ಮಾಡಲು ಸಾಧ್ಯವಾಗಲಿಲ್ಲವೋ ಮನುಷ್ಯ ಮಾತ್ರನಾದ ರಾಮನು ಆ ಕಾರ್ಯವನ್ನು ಮಾಡಿರುವನು. ಪ್ರಾಣಾಪಹರಣ ಮಾಡದೆ ಬಿಟ್ಟಿರುವನು. ಅಣ್ಣನು ಯುದ್ಧದಲ್ಲಿ ಪರಾಜಿತನಾದನೆಂಬ ಯೂಪಾಕ್ಷನ ಮಾತನ್ನು ಕೇಳಿ ಕುಂಭಕರ್ಣನ ಕಣ್ಣುಗಳು ತಿರುಗತೊಡಗಿದವು. ಯೂಪಾಕ್ಷನಿಗೆ ಹೇಳಿದನು, ಯೂಪಾಕ್ಷ, ನಾನು ಈಗಲೇ ವಾನರ ಸೈನ್ಯವನ್ನು ರಾಮ ಲಕ್ಷ್ಮಣರನ್ನು ಜಯಿಸಿ ಅನಂತರವೇ ರಾವಣನನ್ನು ನೋಡುತ್ತೇನೆ. ವಾನರರ ರಕ್ತ ಮಾಂಸಗಳಿಂದ ರಾಕ್ಷಸರನ್ನು ತೃಪ್ತಿಗೊಳಿಸುತ್ತೇನೆ. ರಾಮ ಲಕ್ಷ್ಮಣರ ರಕ್ತವನ್ನು ನಾನೇ ಕುಡಿದು ಬಿಡುತ್ತೇನೆ. ಕುಂಭಕರ್ಣನು ಹೇಳಿದ ರೋಷ ಕೋಪಗಳಿಂದ ಕೂಡಿದ್ದ ಅಹಂಕಾರ ಪೂರ್ಣವಾಗಿದ್ದ ಮಾತನ್ನು ಕೇಳಿ ರಾಕ್ಷಸ ಯೋಧರಲ್ಲಿ ಪ್ರಧಾನಭೂತನಾದ ಮಹೋದರನು ಕೈಮುಗಿದುಕೊಂಡು ಹೇಳಿದನು, ಮಹಾಬಾಹುವೆ, ಮೊದಲು ನೀನು ರಾವಣನನ್ನು ನೋಡು, ಅವನ ಸಲಹೆಯನ್ನು ಕೇಳಿ ಗುಣದೋಷಗಳನ್ನು ವಿಮರ್ಶಿಸಿ ನಂತರ ಯುದ್ಧ ಮಾಡಿ ಶತ್ರುಗಳನ್ನು ಪರಾಜಯಗೊಳಿಸು. ಮಹೋದರನ ಆ ಮಾತನ್ನು ಕೇಳಿ ಮಹಾ ತೇಜಸ್ವಿಯಾದ ಮಹಾಬಲನಾದ ಕುಂಭಕರ್ಣನು ರಾಕ್ಷಸರಿಂದ ಪರಿವೃತನಾಗಿ ರಾವಣನ ಅರಮನೆಗೆ ಹೋಗಲು ಸಮ್ಮತಿಸಿದನು. ಭಯಂಕರ ರೂಪನು, ಭಯಂಕರ ಪರಾಕ್ರಮಿಯು, ಭಯಂಕರವಾದ ಕಣ್ಣುಗಳಿಂದ ಕೂಡಿದವನು ಆದ ಕುಂಭಕರ್ಣನನ್ನು ಎಚ್ಚರಗೊಳಿಸಿದ ರಾಕ್ಷಸರು ತ್ವರಿತವಾಗಿ ರಾವಣನ ಅರಮನೆಗೆ ತೆರಳಿ ಶ್ರೇಷ್ಠವಾದ ಸಿಂಹಾಸನದಲ್ಲಿ ಕುಳಿತಿದ್ದ ರಾವಣನ ಬಳಿಗೆ ಹೋಗಿ ಎಲ್ಲರೂ ಕೈಮುಗಿದುಕೊಂಡು ಹೇಳಿದರು, ರಾಕ್ಷಸೇಶ್ವರನೇ, ನಿನ್ನ ತಮ್ಮನಾದ ಕುಂಭಕರ್ಣನು ನಿದ್ರೆಯಿಂದ ಎಚ್ಚರಗೊಂಡಿರುವನು. ಅವನು ನೇರವಾಗಿ ಯುದ್ಧಭೂಮಿಗೆ ಹೋಗಬೇಕೋ ಅಥವಾ ಇಲ್ಲಿ ಬಂದು ಅವನನ್ನು ನೀನು ಕಾಣ ಬಯಸುವೆಯೋ? ರಾವಣನು ಪರಮ ಹೃಷ್ಟನಾಗಿ ಅಲ್ಲಿದ್ದ ರಾಕ್ಷಸರಿಗೆ ಹೇಳಿದನು, ರಾಕ್ಷಸರೇ, ನಾನು ಕುಂಭಕರ್ಣನನ್ನು ನೋಡಲು ಅಪೇಕ್ಷಿಸುತ್ತೇನೆ. ಅವನನ್ನು ಯಥಾಯೋಗ್ಯವಾಗಿ ಸತ್ಕರಿಸಿರಿ. ರಾವಣ ಚೋದಿತರಾದ ರಾಕ್ಷಸರು ಹಾಗೆಯೇ ಆಗಲೆಂದು ಹೇಳಿ ಕುಂಭಕರ್ಣನ ಅರಮನೆಗೆ ಬಂದು ಹೇಳಿದರು, ಪ್ರಭುವೇ, ಸಮಸ್ತ ರಾಕ್ಷಸರಿಗೂ ಶ್ರೇಷ್ಠನಾದ ರಾವಣನು ನಿನ್ನನ್ನು ನೋಡಲು ಬಯಸಿದ್ದಾನೆ. ನೀನು ಅವನಲ್ಲಿಗೆ ಹೋಗುವ ಮನಸ್ಸು ಮಾಡು ಮತ್ತು ಅವನನ್ನು ಹರ್ಷಗೊಳಿಸು. ಶತ್ರುಗಳಿಂದ ಎದುರಿಸಲು ಅಸಾಧ್ಯನಾದ ಕುಂಭಕರ್ಣನು ಅಣ್ಣನ ಆಜ್ಞೆಯನ್ನು ತಿಳಿದು ಹಾಗೆಯೇ ಆಗಲೆಂದು ಹೇಳಿ ಹಾಸಿಗೆಯಿಂದ ಮೇಲೆದ್ದನು. ಪರಮ ಹರ್ಷಿತನಾದ ಕುಂಭಕರ್ಣನು ಮುಖವನ್ನು ತೊಳೆದು ಸ್ನಾನ ಮಾಡಿ ಅಲಂಕೃತನಾಗಿ ಬಲವರ್ಧಕವಾದ ಪಾನೀಯವನ್ನು ಶೀಘ್ರವಾಗಿ ತರುವಂತೆ ಸೇವಕರಿಗೆ ಆಜ್ಞಾಪಿಸಿದನು. ರಾವಣನ ಆಜ್ಞೆಯಂತೆ ರಾಕ್ಷಸರು ಹಲವಾರು ಬಗೆಯ ಮದ್ಯದ ಗಡಿಗೆಗಳನ್ನು ಅವಸರದಿಂದ ಕುಂಭಕರ್ಣನಿಗಾಗಿ ತಂದರು. ರಾವಣಾನುಜನು ಬಲವರ್ಧಕವಾದ 2000 ಗಡಿಗೆಗಳಷ್ಟು ಮದ್ಯವನ್ನು ಕುಡಿದು ರಾವಣನ ಅರಮನೆಗೆ ಹೊರಟನು. ಮದ್ಯಪಾನದಿಂದಾಗಿ ಅವನು ಸ್ವಲ್ಪ ಉತ್ಕಟನು, ಮತ್ತನು, ತೇಜೋಬಲ ಸಮಾಯುಕ್ತನೂ ಆದನು. ಕ್ರುದ್ಧನಾಗಿದ್ದ ಕುಂಭಕರ್ಣನು ಪ್ರಳಯ ಕಾಲದಲ್ಲಿ ಸರ್ವವನ್ನು ವಿನಾಶಗೊಳಿಸುವ ಯಮರಾಜನಂತೆಯೇ ಕಾಣುತ್ತಿದ್ದನು. ರಾಕ್ಷಸರ ಸೈನ್ಯದಿಂದ ಪರಿವೃತನಾಗಿದ್ದ ಅವನು ಅಣ್ಣನ ಅರಮನೆಗೆ ಹೋಗುತ್ತಿದ್ದಾಗ ಭೂಮಿಯನ್ನು ತನ್ನ ಪದನ್ಯಾಸಗಳಿಂದ ನಡುಗಿಸುತ್ತಿದ್ದನು. 1000 ಕಿರಣಗಳ ಸೂರ್ಯನು ಕಿರಣಗಳಿಂದ ಭೂಮಿಯನ್ನು ಬೆಳಗುವಂತೆ ರಾಜಮಾರ್ಗವನ್ನು ತನ್ನ ಶರೀರ ಕಾಂತಿಯಿಂದ ಬೆಳಗುತ್ತಾ ಇಂದ್ರನು ಬ್ರಹ್ಮನ ಭವನಕ್ಕೆ ಹೋಗುವಂತೆ ಕುಂಭಕರ್ಣನು ಕೈಮುಗಿದುಕೊಂಡು ರಾವಣನ ಅರಮನೆಗೆ ಹೋದನು. ರಾಜಮಾರ್ಗದಲ್ಲಿ ಹೋಗುತ್ತಿದ್ದ ಪರ್ವತ ಶೃಂಗಕ್ಕೆ ಸದೃಶನಾದ ಶತ್ರುಘಾತಿಯಾದ ಮಹಾಕಾಯನಾದ ಕುಂಭಕರ್ಣನನ್ನು ನೋಡಿ ನಗರದ ಹೊರವಲಯದಲ್ಲಿ ದಳನಾಯಕರೊಡನೆ ನಿಂತಿದ್ದ ವಾನರ ಸೈನಿಕರು ಭಯಗೊಂಡರು. ವಾನರ ಸೈನಿಕರಲ್ಲಿ ಕೆಲವರು ಕುಂಭಕರ್ಣನನ್ನು ಕಂಡು ಭಯಪೀಡಿತರಾಗಿ ಲೋಕ ಶರಣ್ಯನಾದ ಶ್ರೀರಾಮನನ್ನು ಶರಣು ಹೊಂದಿದರು. ಕೆಲವರು ವ್ಯಥಿತರಾಗಿ ಕೆಳಕ್ಕೆ ಬಿದ್ದರು. ಕೆಲವರು ಭಯದಿಂದ ಎಲ್ಲ ದಿಕ್ಕುಗಳಿಗೂ ಓಡಿ ಹೋದರು. ಭಯಪೀಡಿತರಾದ ಕೆಲವರು ನೆಲದ ಮೇಲೆಯೇ ಮಲಗಿಬಿಟ್ಟರು. ಪರ್ವತ ಶಿಖರದಂತೆ ಎತ್ತರವಾಗಿದ್ದ ಕಿರೀಟವನ್ನು ಧರಿಸಿದ್ದ, ತನ್ನದೇ ಆದ ತೇಜಸ್ಸಿನಿಂದ ಸೂರ್ಯನನ್ನೇ ಹೋಲುತ್ತಿದ್ದ, ವಿಶಾಲ ಕಾಯನಾಗಿದ್ದ, ಅದ್ಭುತ ರೂಪನಾಗಿದ್ದ ಕುಂಭಕರ್ಣನನ್ನು ನೋಡಿ ವಾನರ ಸೈನಿಕರು ಭಯಪೀಡಿತರಾಗಿ ಚೆಲ್ಲಾಪಿಲ್ಲಿಯಾಗಿ ಓಡಿಹೋದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 60ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.